ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ 13ನೇ ಸಂಚಿಕೆ. ಉಫ್, ನಾನೊಂದು ಮದುವೆ ಮಾಡಿ ಮುಗಿಸಿದೆ, ಅದೇ ನನಗೆ ಖುಷಿ ಎಂದು ನಿಟ್ಟುಸಿರು ಬಿಟ್ಟನು ವಿನಯ್. ನನಗ್ಯಾಕೋ ನಾವು ತಪ್ಪು ಮಾಡಿದ್ವಿ ಎಂದು ಅನಿಸುತ್ತಿದೆ ಮಗ. ಇವಳ ಮನೆಯಲ್ಲಿ ಒಪ್ಪದಿದ್ದರೆ? ವೇದ ಹೇಳಬೇಕಾದರೆ, ಅವಳಿಗಿಂತ ಜಾಸ್ತಿ ನೀನೇ ಹೆದರಿಕೊಂಡಿದ್ದೀಯಲ್ಲೋ. ನೋಡೋ, ನಾನು ಹೇಳೋದನ್ನು ಕೇಳು. ಸೀದಾ ಮೇಷ್ಟ್ರು ಮನೆಗೆ ಹೋಗು, ಅವರ ಬಳಿ ಹೇಳು. ಅವರು ಒಪ್ಪಿದರೆ ನಿನ್ನ ಪುಣ್ಯ, ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ. ನನ್ನ ಹುಡುಗಿನ ನೋಡೋಕೆ ಹೋಗಬೇಕು, ನಾನು ಬರ್ತೀನಿ ಎಂದು ಹೇಳಿ ಹೋಗುತ್ತಿದ್ದ ವಿನಯ್ನನ್ನು ತಡೆದ ವೇದ. ಏನೋ ನೀನು ತಾಳಿ ಕಟ್ಟೋ ಮುಂದೆ ಏನೇ ಆದರೂ ನಾನಿದ್ದೀನಿ ಅಂತ ಇವಾಗಷ್ಟೇ ಹೇಳ್ದೆ, ಇವಾಗ ನೋಡಿದರೆ ಸುಮ್ಮನೆ ಹೋಗ್ತಿದ್ದೀಯಲ್ಲೋ ವೇದ ಹೇಳಿದಾಗ, ನನ್ನ ಕೆಲಸ ಮುಗೀತು ಮಗ, ನಿಮಗಿಬ್ಬರಿಗೂ ಮದುವೆ ಮಾಡಿ ಮುಗಿಸಿದೆ. ನಾನು ಆದಷ್ಟು ಬೇಗ ಮದುವೆ ಆಗಬೇಕು ಅಂದರೆ ನನ್ನ ಹುಡುಗಿನ ಒಪ್ಪಿಸಬೇಕು. ನನ್ನ ಮದುವೆಗೂ ತುಂಬ ಜನ ಕಾಯ್ತಾ ಇರ್ತಾರೆ, ಅದಕ್ಕೆ ಅವಳನ್ನು ಒಪ್ಪಿಸೋಕೆ ಹೋಗ್ತಿದ್ದೀನಿ. ನಿನ್ನ ಮದುವೆ ನಂತರ ನನ್ನ ಮದುವೆ ಬಗ್ಗೆ ಯೋಚಿಸುತ್ತೇನೆ ಎಂದು ನೀನೇ ತಾನೇ ಹೇಳಿದ್ದು. ನಿನ್ನ ಮದುವೆ ಆಯಿತು, ಇನ್ನು ನೀನು ನನ್ನ ಮದುವೆ ಬಗ್ಗೆ ಯೋಚಿಸು ಎಂದು ಹೇಳಿ ಹೋಗುತ್ತಿದ್ದವನನ್ನು ಮತ್ತೆ ತಡೆದ ವೇದ. ಲೋ, ಅವಳು ಅಳ್ತಿದ್ದಾಳೆ, ನನಗೆ ನೋಡೋಕೆ ಆಗ್ತಿಲ್ಲ. ನೀನು ಮದುವೆ ಮದುವೆ ಅಂತ ಸಾಯ್ತಿದ್ದೀಯಲ್ಲೋ, ಪ್ಲೀಸ್ ಅವಳಿಗೆ ಸಮಾಧಾನ ಮಾಡೋ ಎಂದು ವೇದ ಹೇಳಿದಾಗ, ಲೋ, ಅವಳು ನಿನ್ನ ಹೆಂಡತಿ ಕಣೋ, ಇನ್ನು ಮುಂದೆ ನೀನೇ ಅವಳನ್ನು ಅಳಿಸೋನು ನಗಿಸೋನು, ನನ್ನ ಬಳಿ ಏನೂ ಹೇಳಬೇಡ ವಿನು ಹೇಳಿದಾಗ, ಮಾಡೋದೆಲ್ಲ ಮಾಡಿ ಇವಾಗ ಉದ್ದುದ್ದ ಡೈಲಾಗ್ ಹೊಡಿತಿದ್ದೀಯಾ ಡಬ್ಬ ನನ್ನ ಮಗನೇ, ಮೊದಲು ಬಾ ಅವಳ ಮನೆಗೆ ಹೋಗೋಣ, ನೀನೇ ಮೇಷ್ಟ್ರನ್ನು ಕನ್ವಿನ್ಸ್ ಮಾಡಬೇಕು, ಈಗ ಅವಳ ಬಳಿ ಅಳು ನಿಲ್ಲಿಸೋಕೆ ಹೇಳು ವೇದ ಹೇಳಿದಾಗ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು ಭುವಿ. ಯಾಕೆ ನಿನಗೆ ಸಮಾಧಾನ ಮಾಡೋಕೆ ಆಗಲ್ವಾ? ಮಾಡೋದೆಲ್ಲ ಮಾಡಿ ಇವಾಗ ಅವನ ಬಳಿ ನನಗೆ ಸಮಾಧಾನ ಮಾಡೋಕೆ ಹೇಳ್ತಿದ್ದೀಯಾ? ಎಷ್ಟು ಹೇಳ್ದೆ ನಾನು ಈ ಮದುವೆ ಬೇಡ ಅಂತ, ಆದರೆ ಈಗ ಹೇಗೆ ಹೋಗಲಿ ನನ್ನ ಮನೆಗೆ ಎಂದು ಜೋರಾಗಿ ಹೇಳಿ ಭುವಿ ಅಲ್ಲಿಂದ ಮುಂದೆ ಹೋಗುತ್ತಿದ್ದಾಗ, ಚಿನಿ ಚಿನಿ ನಿಲ್ಲು ಚಿನಿ, ನಾನೇನೇ ಮಾಡಿದೆ? ಈ ವಿನು ತಾನೇ ಮದುವೆ ಮಾಡಿಸಿದ್ದು, ಈಗ ಮದುವೆ ಆಗೋಗಿದೆ, ಮುಂದೆ ಏನು ಮಾಡೋದು ಎಂದು ನೋಡೋಣ ವೇದ ಹೇಳಿದನು. ಏನು ಮಾಡೋದು ಮುಂದೆ? ನನ್ನಪ್ಪ ಖಂಡಿತ ನಮ್ಮಿಬ್ಬರ ಮದುವೆನ ಒಪ್ಪಲ್ಲ, ಚೆನ್ನಾಗಿ ಬೈಯುತ್ತಾರೆ ಅಷ್ಟೇ. ನನಗೂ ನಿನ್ನ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ ಭುವಿ ಹೇಳಿದಾಗ, ನಾನು ಮಾತಾಡ್ತೀನಿ ಭುವಿ ಮೇಷ್ಟ್ರ ಹತ್ರ, ಪ್ಲೀಸ್ ನೀನೊಮ್ಮೆ ಅಳೋದನ್ನು ನಿಲ್ಲಿಸು, ನನಗಂತೂ ನೋಡೋಕೆ ಆಗ್ತಿಲ್ಲ. ವೇದ ಅವಳನ್ನು ಸಮಾಧಾನ ಪಡಿಸುತ್ತಿದ್ದ. ಭುವಿ ಮಾತ್ರ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ವಿನು, ಏನಾದರೂ ಮಾಡೋ, ಹಿಂದಕ್ಕೆ ತಿರುಗಿ ವಿನಯ್ ಬಳಿ ಹೇಳಿದ ವೇದ. ಅವಳ ಮನೆಗೆ ಹೋಗು, ಕ್ಷಮೆ ಕೇಳು, ಅವಳ ಮತ್ತೆ ನಿನ್ನ ಪ್ರೀತಿ ಬಗ್ಗೆ ಹೇಳು, ಒಪ್ಪಿದರೂ ಒಪ್ಪಿಯಾರು ಎಂದನು ವಿನಯ್. ಹ್ಞೂ ಎಂದವನು ಭುವಿಯನ್ನು ನೋಡಿದಾಗ ಅವಳು ಅಲ್ಲಿರಲಿಲ್ಲ. ಹುಡುಕಾಡಿದಾಗ ಅವಳು ಅಳುತ್ತಾ ಮುಂದಕ್ಕೆ ಹೋಗಿದ್ದಳು. ಅವಳ ಹಿಂದೆನೇ ಓಡಿದವನು ಅವಳ ಕೈ ಹಿಡಿದು ನಿಲ್ಲಿಸಿ, I am sorry ಕಣೋ, ಪ್ಲೀಸ್ ನನ್ನ ಕ್ಷಮಿಸು. ನನಗೇನು ಈ ರೀತಿ ಮಾಡುವ ಆಲೋಚನೆ ಇರಲಿಲ್ಲ. ನಿನ್ನ ಕಳೆದುಕೊಳ್ಳುವ ಭಯ ಇತ್ತು. ವಿನು ಹತ್ರ ಹೇಳಿಕೊಂಡೆ, ಅವನು ಈ ರೀತಿ ಮಾಡುತ್ತಾನೆ ಎಂದು ಅಂದುಕೊಂಡಿರಲಿಲ್ಲ. ಹೇಗೋ ಇಬ್ಬರಿಗೂ ಮದುವೆ ಆಗೋಯಿತು. ಮುಂದೆ ವೇದ ಹೇಳುತ್ತಿದ್ದಾಗ, ಮುಂದೆ ಇನ್ನೇನು, ನೀನು ಹೇಳಿದಂತೆ ಕೇಳಿಕೊಂಡು ಬಿದ್ದಿರುತ್ತೇನೆ. ನಿನಗೆ ಅದೇ ತಾನೇ ಬೇಕಾಗಿದ್ದದ್ದು. ನನ್ನ ಅನುಮತಿ ಇಲ್ಲದೆ ಅದೇಗೆ ನೀನು ಮದುವೆ ಸಿದ್ಧತೆ ಮಾಡಿಕೊಂಡೆ? ಈ ರೀತಿ ಮದುವೆ ಆಗೋದು ನನಗೆ ಇಷ್ಟ ಇರಲಿಲ್ಲ ಅಂತ ಗೊತ್ತು ತಾನೆ. ಈಗ ನನ್ನ ಮನೆಗೆ ನಾನು ಹೇಗೆ ಹೋಗಲಿ? ನನ್ನನ್ನು ಅವರು ಹೇಗೆ ಮನೆಗೆ ಸೇರಿಸಿಕೊಳ್ಳುತ್ತಾರೆ? ಭುವಿ ಅಳುತ್ತಾ ಕೇಳಿದಾಗ, ಭುವಿ, ನಾನು ಮಾತಾಡ್ತೀನಿ, ನೀನು ಮೊದಲು ಅಳೋದನ್ನು ನಿಲ್ಲಿಸು ಎಂದು ವೇದ ಅವಳ ಕೈ ಹಿಡಿದು ಸಮಾಧಾನ ಮಾಡಲು ಮುಂದೆ ಹೋದಾಗ, ಮುಟ್ಟಬೇಡ ನನ್ನ ಎಂದು ವೇದನನ್ನು ದೂರ ತಳ್ಳಿದಳು ಭುವಿ. ಆಯಿತು ಬಾ ಹೋಗೋಣ ಎಂದು ಹೇಳಿದವನು ಕಾರಿನ ಡೋರನ್ನು ಅವನೇ ತೆಗೆದು ಕುಳಿತುಕೊಳ್ಳುವಂತೆ ಭುವಿಗೆ ಹೇಳಿದ. ಭುವಿ ಅವನು ತೆರೆದ ಬಾಗಿಲನ್ನು ಬೇಕಂತಲೇ ತಳ್ಳಿ ಹಿಂದಿನ ಸೀಟ್ನಲ್ಲಿ ಕುಳಿತುಕೊಂಡಳು. ಅವಳು ಬಾಗಿಲನ್ನು ತಳ್ಳಿದ ರಭಸಕ್ಕೆ ವೇದನ ಕೈಗೆ ತಾಕಿ ರಕ್ತ ಬರಲಾರಂಭಿಸಿತ್ತು. ಭುವಿ ಅದನ್ನು ಗಮನಿಸಿದರೂ ನೋಡದವಳಂತೆ ಬೇರೆಲ್ಲೋ ನೋಡುತ್ತಾ ಕೂತಳು. ವೇದನ ಮನ ನೊಂದಿತ್ತು. ವಿನಯ್ ಕಡೆ ನೋಡಿದ. ವಿನಯ್ ಥಮ್ಸ್ ಅಪ್ ಮಾಡಿ, ಆಲ್ the best ಮಗ ಎಂದ. ಈ ಡಬ್ಬ ನನ್ನ ಮಗಂದು ಆಲ್ the best ಅಂತೆ, ಆಲ್ the best. ನನಗೆ ಬರ್ತಿರೋ ಕೋಪಕ್ಕೆ ಇವನಿಗೆ ನಾಲ್ಕು ಬಾರಿಸಬೇಕು ಅಂತ ಅನ್ನಿಸ್ತಿದೆ ಎಂದು ಗೊಣಗುತ್ತಾ ಕಾರಲ್ಲಿ ಕೂತವನು ಕನ್ನಡಿ ಸರಿ ಮಾಡಿ ಭುವಿಯನ್ನು ನೋಡಿದ. ಏನೇ ಆದರೂ ನನ್ನ ಮದುವೆ ನಾನು ಇಷ್ಟಪಟ್ಟವಳೊಂದಿಗೆ ಮಾಡಿಸಿದ, thanks Vinu ಎಂದು ಮನದಲ್ಲೇ ಮಾತಾಡಿಕೊಂಡ ವೇದ ಭುವಿ ಮನೆ ಕಡೆಗೆ ಹೊರಟ.
ಭಾಗ್ಯ, ನಿಶ್ಚಿತಾರ್ಥನ ಜಾಸ್ತಿ ಆಡಂಬರವಾಗಿ ಮಾಡೋದು ಬೇಡ. ಆದಷ್ಟು ಬೇಗ ಮದುವೆ ಮಾಡಿಸೋದು ಇದೆಯಲ್ಲ, ಸುಮ್ಮನೆ ಯಾತಕ್ಕೆ ತುಂಬ ಖರ್ಚು ಮಾಡೋದು? ನಿಶ್ಚಿತಾರ್ಥಕ್ಕೆ ನಮ್ಮ ಹತ್ತಿರದ ಸಂಬಂಧಿಕರನ್ನು ಮಾತ್ರ ಕರೆಯೋಣ, ಮದುವೆಗೆ ಎಲ್ಲರನ್ನೂ ಕರೆದರೆ ಆಯಿತು ಎನ್ನುತ್ತಿದ್ದರು ಸತ್ಯರಾಜ್. ಸರಿ ರೀ ಎಂದು ತಲೆ ಅಲ್ಲಾಡಿಸಿದಳು ಭಾಗ್ಯ. ಮಾವ, ನಮ್ಮ ಹತ್ತಿರದ ಸಂಬಂಧಿಕರ ಹೆಸರನ್ನೆಲ್ಲ ಬರೆದಿಟ್ಟುಕೊಂಡಿದ್ದೇನೆ, ಅವರಿಗೆ ಕರೆ ಮಾಡಿ ಹೇಳುತ್ತೇನೆ ಎಂದಳು ರಶ್ಮಿ. ವೇದ ಹಾಗೂ ಭುವಿ ಮನೆಯ ಬಾಗಿಲ ಮುಂದೆ ಬಂದು ನಿಂತಿದ್ದರು. ಇಬ್ಬರು ಹಾರ ಹಾಕಿಯೇ ಬಂದಿದ್ದರು. ಭುವಿ ಕತ್ತಲ್ಲಿದ್ದ ತಾಳಿಯನ್ನು ನೋಡಿ ಸತ್ಯರಾಜ್ ಹಾಗೂ ಭಾಗ್ಯಗೆ ಆಕಾಶವೇ ಕಳಚಿಬಿದ್ದ ಅನುಭವ. ರಶ್ಮಿ ಕೂಡ ಶಾಕ್ನಲ್ಲೇ ನಿಂತಿದ್ದಳು. ಸರ್, ನಾನು ವೇದಾಂತ್. ಇಬ್ಬರೂ ತುಂಬ ಪ್ರೀತಿಸುತ್ತಿದ್ದೆವು, ಮದುವೆ ಮಾಡಿಕೊಂಡ್ವಿ. ನಿಮ್ಮ ಬಳಿ ಹೇಳಿ ಒಪ್ಪಿಗೆ ಪಡೆದುಕೊಂಡೇ ಮದುವೆ ಆಗೋಣ ಎಂದುಕೊಂಡಿದ್ದೆವು. ಆದರೆ ವೇದ ಹೇಳುತ್ತಿರಬೇಕಾದರೆ, ಎಷ್ಟು ಧೈರ್ಯ ನಿನಗೆ? ಮನೆಯವರ ಬಳಿ ಹೇಳದೆ ಮದುವೆ ಆಗಿದ್ದು ಅಲ್ಲದೆ ಈಗ ನನ್ನ ಬಳಿ ಕ್ಷಮೆ ಕೇಳಲು ಬಂದಿರುವಿರಾ? ನಾನಂತೂ ಈ ಮದುವೆಯನ್ನು ಒಪ್ಪಲ್ಲ. ನನಗೆ ಮಗಳು ಇದ್ದಳೆಂದು ನಾನು ಈ ಕ್ಷಣವೇ ಮರೆತು ಬಿಡುತ್ತೇನೆ. ನನ್ನ ಮನೆಗೆ ನೀವಿಬ್ಬರು ಯಾವತ್ತೂ ಬರಬಾರದು, ಹೊರಟು ಹೋಗಿ ಇಲ್ಲಿಂದ ಎಂದು ಜೋರಾಗಿ ಕೂಗಾಡಿ ಒಳಹೋದರು ಸತ್ಯರಾಜ್. ಅಳುತ್ತಿದ್ದ ಭುವಿ ತನ್ನ ತಾಯಿಯ ಕಡೆಗೆ ನೋಡಿ ಅಮ್ಮ ಎಂದು ಕರೆದಿದ್ದಳು. ಅವಳ ಬಳಿ ಬಂದ ಭಾಗ್ಯ ಭುವಿ ಕೆನ್ನೆಗೆ ಒಂದೇಟು ಕೊಟ್ಟು, ಕದ್ದು ಮದುವೆ ಆಗುವಾಗ ಈ ಅಮ್ಮನ ನೆನಪಾಗ್ಲಿಲ್ವಾ? ಈಗ್ಯಾಕೆ ಅಮ್ಮ ಅಂತೀಯ ನನ್ನ? ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ, ಹೊರಟು ಹೋಗು ಇಲ್ಲಿಂದ ಎಂದು ಭಾಗ್ಯ ತನ್ನ ಕೋಣೆಗೆ ಹೋದರು. ಭುವಿ ಕೋಣೆಯಿಂದ ಅವಳ ಬಟ್ಟೆ, ಅವಳ ವಸ್ತುಗಳನ್ನು, ಲಗೇಜನ್ನು ತಂದು ಬಾಗಿಲಾಚೆ ಎಸೆದವರು, ಇನ್ನು ಮುಂದೆ ನಿನಗೂ ಈ ಮನೆಗೂ ಸಂಬಂಧವಿಲ್ಲ, ಇಲ್ಲಿಂದ ಹೊರಟು ಹೋಗು ಎಂದರು. ರಶ್ಮಿ ಕಡೆಗೆ ನೋಡಿ, ಬಾಗಿಲು ಹಾಕು ರಶ್ಮಿ ಎಂದು ಅಲ್ಲಿಂದ ತಮ್ಮ ಕೋಣೆಗೆ ಹೋದರು ಸತ್ಯರಾಜ್. ರಶ್ಮಿ ಕೋಪದಿಂದಲೇ ಬಾಗಿಲು ಹಾಕಿದಳು. ಭುವಿ ಅಳುತ್ತಾ ಅಲ್ಲಿಂದ ಹೊರಟಳು. ಅವಳ ಬ್ಯಾಗನ್ನು ಹಿಡಿದು ಭುವಿ ಮುಂದೆ ಬಂದವನು, ಅಳ್ಬೇಡ ಚಿನ್ನಿ, ಸಮಾಧಾನ ಮಾಡ್ಕೋ ಎಂದು ವೇದ ಹೇಳಿದಾಗ, ಏನ್ ಸಮಾಧಾನ ಮಾಡ್ಕೊಳ್ಳೋದು? ನಿನ್ನಿಂದ ನಾನು ನನ್ನ ಮನೆಯವರನ್ನು ಕಳೆದುಕೊಂಡೆ ಎಂದವಳು ಸೀದಾ ಅಲ್ಲಿಂದ ಹೊರಟವಳನ್ನು ತಡೆದವನು, ಎಲ್ಲಿಗೆ ಹೋಗ್ತಿದ್ದೀಯಾ? ಬಾ ಮನೆಗೆ ಹೋಗೋಣ ಎಂದ ವೇದ. ಯಾಕೆ ಅಲ್ಲೂ ಹೋಗಿ ಅವಮಾನ ಮಾಡಿಸಿಕೊಳ್ಳೋಕಾ? ಭುವಿ ಹೇಳಿದಾಗ, ಅಲ್ಲಿ ನಮಗೆ ಅವಮಾನ ಮಾಡೋಕೆ ಯಾರೂ ಇಲ್ಲ, ಅದು ನನ್ನ ಮನೆ, ನನ್ನ ಮನೆಗೆ ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗುವುದು ಎಂದವನು ಲಗೇಜನ್ನು ಕಾರಲ್ಲಿ ಇಟ್ಟು ಅವಳನ್ನು ಕುಳಿತುಕೊಳ್ಳಿಸಿ ಅವನ ಮನೆಗೆ ಹೊರಟನು.
ಹಬ್ಬಾ, ಈ ರಮ್ಯಾ ಆಸ್ತಿ ಸಿಕ್ಕಿತು ನನಗೆ. ಇನ್ನು ಹೇಗಾದರೂ ಮಾಡಿ ಆ ರಮ್ಯಾ ಮತ್ತು ವೇದಾಗೆ ಮದುವೆ ಮಾಡಿಸಿದರೆ ಆಯಿತು. ಹೇಗಿದ್ದರೂ ಆ ವೇದನ ಲವ್ವರ್ಗೆ ಬೇರೆ ಹುಡುಗನ ಜೊತೆಗೆ ನಿಶ್ಚಯ ಆಗಿದೆ ಮದುವೆ. ಈಗಾಗಲೇ ವೇದನಿಗೂ ತಿಳಿದಿರಬಹುದು. ಅವನು ಕೋಪ ಮಾಡಿಕೊಂಡು ಅವಳಿಂದ ದೂರ ಆಗಿರಬಹುದು. ಇದೇ ಸರಿಯಾದ ಸಮಯ. ಇವರಿಬ್ಬರಿಗೂ ಮದುವೆ ಮಾಡಿ ಮುಗಿಸಿದರೆ ನನ್ನ ಕೆಲಸ ಮುಂದೆ ಆ ರಮ್ಯಾ ಎಲ್ಲ ನೋಡಿಕೊಳ್ಳುತ್ತಾಳೆ. ಯಾವುದೇ ಕಾರಣಕ್ಕೂ ಆ ಸುಧಾ ಪ್ರೇರಣಾ ವಿಷಯ ವೇದನ ಬಳಿ ಮಾತಾಡದ ಹಾಗೆ ನೋಡಿಕೊಳ್ಳಬೇಕು. ಏನೇ ಆದರೂ ವೇದ ಮತ್ತು ರಮ್ಯಾ ಮದುವೆ ಆಗಲೇಬೇಕು ಮನದಲ್ಲೇ ಅಂದುಕೊಳ್ಳುತ್ತಿದ್ದರು ಶಾಂಭವಿ. ಏನತ್ತಿಗೆ, ಇನ್ನೊಬ್ಬರ ಮನೆನ ಹೇಗೆ ಹಾಳು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಎಂದು ಕೇಳುತ್ತಾ ಅವರಲ್ಲಿಗೆ ಬಂದರು ಸುಧಾ. ಅವರ ಮಾತಿಗೆ ಕೋಪಗೊಂಡ ಶಾಂಭವಿ, ಮನೆ ಹಾಳು ಬುದ್ಧಿ ಇರೋದು ನಿನಗೆ, ನನಗಲ್ಲ ಎಂದರು. ನೀವು ಮಾಡಿರೋ ಕೆಲಸ ನನಗೆ ಗೊತ್ತಿಲ್ಲ ಅಂದುಕೊಂಡಿದ್ದೀರಾ? ಆ ವೇದ ಪ್ರೀತಿ ಮಾಡ್ತಾ ಇರೋ ಹುಡುಗಿ ಬಳಿ ಹೋಗಿ ಅವಳಿಗೆ ಚೆನ್ನಾಗಿ ಬೈದು ಬೇರೆ ಹುಡುಗನೊಂದಿಗೆ ಮದುವೆ ಮಾಡಿಸೋ ಹಾಗೆ ಮಾಡಿದ್ದು ಮನೆ ಹಾಳು ಕೆಲಸ ತಾನೇ? ಅದನ್ನು ನೀವೇ ತಾನೇ ಮಾಡಿದ್ದು ಎಂದು ವ್ಯಂಗ್ಯವಾಗಿ ನಗುತ್ತಾ ಸುಧಾ ಹೇಳಿದಾಗ ಅವರನ್ನೇ ನೋಡುತ್ತಾ ನಿಂತರು ಶಾಂಭವಿ. ನನಗೆಲ್ಲ ಗೊತ್ತು ಅತ್ತಿಗೆ, ನೀವು ಏನೇ ಮಾಡಿದರೂ ನನಗದು ತಿಳಿಯುತ್ತದೆ. ಈಗ ನಾನೇನು ಮಾಡುತ್ತೇನೆ ಎಂದರೆ ವೇದನ ಬಳಿ ನೀವು ಮಾಡಿದ್ದನ್ನು ಹೇಳುತ್ತೇನೆ. ಅವನು ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳುತ್ತಾನೆ. ನಿಮ್ಮ ಮೇಲೆ ಇನ್ನೂ ಹೆಚ್ಚು ಕೋಪ ಬರುವಂತೆ ಮಾಡಿ ಅವನ ತಲೆ ಕೆಡಿಸಿ ಯಾವುದೇ ಕಾರಣಕ್ಕೂ ಅವನು ನೀವು ನೋಡಿದ ಹುಡುಗಿಯನ್ನು ಮದುವೆ ಆಗದಂತೆ ಮಾಡುತ್ತೇನೆ. ನಾನು ನೋಡಿದ ಪ್ರೇರಣಾ ಜೊತೆಗೆ ವೇದನ ಮದುವೆ ಮಾಡಿಸುತ್ತೇನೆ ಎಂದರು ಸುಧಾ. ಹಾಗೇನಾದರೂ ಮಾಡಿದರೆ ನಿನ್ನ ಈ ಮನೆಯಿಂದ ಹೊರಗೆ ಹಾಕುವೆ. ನನ್ನ ತಂಟೆಗೆ ಬರಬೇಡ ಎಂದು ತುಂಬ ಬಾರಿ ಹೇಳಿದ್ದೇನೆ. ನೀನೋ ಅಧಿಕ ಪ್ರಸಂಗಿ, ಯಾವಾಗಲೂ ನನ್ನನ್ನು ಹಿಂಬಾಲಿಸೋದೇ ಆಗೋಯ್ತು ಜೋರಾಗಿ ಬೈಯುತ್ತಿದ್ದರು ಶಾಂಭವಿ. ಅದೇ ಸಮಯಕ್ಕೆ ಬಂದ ಚಂದ್ರಶೇಖರ್, ನೀವ್ಯಾಕೆ ಯಾವಾಗಲೂ ಜಗಳ ಮಾಡಿಕೊಂಡೇ ಇರುತ್ತೀರಿ? ಮಾಡೋಕೆ ಏನು ಕೆಲಸ ಇಲ್ವಾ? ಒಂದೇ ಮನೆಯಲ್ಲಿ ಇದ್ದುಕೊಂಡು ಈ ರೀತಿ ಕಿತ್ತಾಡಿಕೊಂಡರೆ ಹೇಗೆ? ಹೊರಗಿನವರು ಯಾರಾದರೂ ನೋಡಿದರೆ ನನ್ನನ್ನು ಏನನ್ನುತ್ತಾರೆ? ಇವನಿಗೆ ಅವನ ಮನೆಯನ್ನೇ ಸಂಭಾಳಿಸೋಕೆ ಆಗೋಲ್ಲ, ಇನ್ನು ಊರನ್ನು ಏನು ನೋಡಿಕೊಳ್ಳುತ್ತಾನೆ ಎಂದು ಹೇಳುವರು ಕೋಪದಿಂದ ಹೇಳಿದರು. ಭಾವ ನೋಡಿ ಭಾವ, ನಾನೇನೇ ಮಾಡಿದರೂ ಅದಕ್ಕೆ ಏನಾದರೂ ತಿರು ಪ್ಲಾನ್ ಮಾಡುತ್ತಾಳೆ ಇವಳು. ವೇದನಿಗೆ ಮದುವೆ ಮಾಡಿಸೋಕೆ ಹುಡುಗಿ ನೋಡಿದೆ, ಇವಳು ಹುಡುಗಿ ನೋಡಿ ನನಗೆ ಕಾಂಪಿಟೇಷನ್ ಕೊಡೋಕೆ ಬರ್ತಾಳೆ ಶಾಂಭವಿ ಹೇಳಿದಾಗ, ಅಣ್ಣ ನನಗೆ ವೇದ ಪ್ರೇರಣಾನ ಮದುವೆ ಸುಧಾ ಹೇಳುತ್ತಿರಬೇಕಾದರೆ, ಏನಿದು ಸಣ್ಣ ಮಕ್ಕಳಂತೆ ಚಾಡಿ ಹೇಳುತ್ತಿದ್ದೀರಿ? ವೇದ ಹೇಳಿದ್ದಾನೆ ತಾನೆ ಬೇರೆ ಹುಡುಗಿಯನ್ನು ಪ್ರೀತಿ ಮಾಡುತ್ತಿದ್ದೇನೆ ಎಂದು, ಮತ್ತೆ ನಿಮ್ಮದೇನು? ಅವನ ಇಷ್ಟಕ್ಕೆ ನಾನೆಂದೂ ಅಡ್ಡ ಬರಲ್ಲ. ಅವನಿಷ್ಟವೇ ನನ್ನ ಇಷ್ಟ. ಅವನೇನಾದರೂ ಆ ಹುಡುಗಿಯನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದರೂ ನಾನೇನು ಅನ್ನಲ್ಲ ಅವನಿಗೆ, ಚಂದ್ರಶೇಖರ್ ಹೇಳಿದಾಗ, ಅಣ್ಣ ಹಾಗ್ಯಾಕೆ ಹೇಳ್ತೀಯಾ? ಸುಧಾ ಹೇಳಿದರು. ನೋಡಿ, ನಾಳೆ ನಾವೆಲ್ಲರೂ ವೇದ ಪ್ರೀತಿ ಮಾಡೋ ಹುಡುಗಿ ಮನೆಗೆ ಹೋಗ್ತಿದ್ದೀವಿ ಹೆಣ್ಣು ಕೇಳೋಕೆ. ಅಲ್ಲೂ ಹೋಗಿ ನೀವು ಹೀಗೆ ಕಿತ್ತಾಡಿಕೊಂಡು ಇದ್ದರೆ ನಮ್ಮ ಮರ್ಯಾದೆ ಹೋಗುತ್ತದೆ. ಸ್ವಲ್ಪ ಸುಮ್ಮನೆ ಇರೋದನ್ನು ಕಲಿಯಿರಿ, ಚಂದ್ರಶೇಖರ್ ಹೇಳುತ್ತಿದ್ದಾಗ, ಅದರ ಅವಶ್ಯಕತೆ ಇಲ್ಲಪ್ಪ, ಬಾಗಿಲ ಬಳಿ ನಿಂತು ಹೇಳಿದನು ವೇದ. ಎಲ್ಲರೂ ವೇದನನ್ನು ಆಶ್ಚರ್ಯದಿಂದ ನೋಡಿದರು. ಜೊತೆಗೆ ಅವನ ಪಕ್ಕದಲ್ಲಿ ನಿಂತಿದ್ದ ಭುವಿಯನ್ನು. ಭುವಿ ಕತ್ತಲ್ಲಿದ್ದ ತಾಳಿ ಮದುವೆ ಆಗಿದೆ ಎನ್ನುವುದಕ್ಕೆ ಸಾಕ್ಷಿ ಒದಗಿಸುತ್ತಿತ್ತು. ಅವರನ್ನು ನೋಡುತ್ತಿದ್ದವರಿಗೆ ಕನಸೋ ನನಸೋ ಅನ್ನುವಂತಿತ್ತು. ಕ್ಷಣಕಾಲ ಮೌನ ಆವರಿಸಿತ್ತು ಹೋಮ್ ಮಿನಿಸ್ಟರ್ ಮನೆಯಲ್ಲಿ. ವೇದ ಮೌನ ಮುರಿದಿದ್ದ. ನಮಗಿಬ್ಬರಿಗೂ ಮದುವೆ ಆಗೋಯ್ತು, ವೇದ ಹೇಳಿದನು. ಏನು? ಆಶ್ಚರ್ಯದ ಉದ್ಗಾರ ಬಂದಿತ್ತು ಸುಧಾ ಹಾಗೂ ಶಾಂಭವಿ ಕಡೆಯಿಂದ. ನನ್ನ ಮಗ ಇನ್ನೂ ಚಿಕ್ಕವನು, ಅವನಿಗೇನು ಗೊತ್ತಾಗಲ್ಲ, ಯಾವಾಗಲೂ ಕೆಲಸ ಕೆಲಸ ಅಂತಾನೆ ಇರ್ತಾನೆ ಎಂದುಕೊಂಡಿದ್ದೆ. ಪರವಾಗಿಲ್ವೇ, ಒಳ್ಳೆ ಮಹಾಲಕ್ಷ್ಮಿಯನ್ನೇ ಮನೆಗೆ ಸೊಸೆಯಾಗಿ ಕರೆದುಕೊಂಡು ಬಂದಿದ್ದಾನೆ, ಮನದಲ್ಲೇ ಹೇಳಿಕೊಂಡರು ಚಂದ್ರಶೇಖರ್. ಏನೋ ಹೇಳ್ತಿದ್ದೀಯಾ? ಮದುವೆನಾ? ನೀವೇ ಮದುವೆ ಮಾಡಿಕೊಂಡು ಬಂದರೆ ನಾವು ಆ ಮದುವೆನ ಒಪ್ಪಿಕೊಳ್ಳಬೇಕಾ? ಸಾಧ್ಯವೇ ಇಲ್ಲ, ಶಾಂಭವಿ ಹೇಳಿದರು. ಮದುವೆ ಅಂದರೆ ಏನು ಹುಡುಗಾಟನಾ? ಹೇಗೋ ಇವಳನ್ನು ಮದುವೆ ಮಾಡಿಕೊಂಡು ಇಲ್ಲಿಗೆ ಕರೆದುಕೊಂಡು ಬಂದೆ, ನಿಮ್ಮನ್ನು ಮನೆಗೆ ಸೇರಿಸುತ್ತೇವೆ ಎಂದು ಅಂದುಕೊಂಡಿದ್ದೀರಾ? ಸುಧಾ ಹೇಳಿದಾಗ, ಅವನು ಅವಳಿಗೆ ತಾಳಿ ಕಟ್ಟಿದ್ದಾನೆ ಅಂದ ಮೇಲೆ ಅವಳು ಅವನ ಹೆಂಡತಿ. ಮದುವೆ ಆಗೋಗಿದೆ, ಇನ್ನು ಏನೂ ಮಾಡೋಕೆ ಆಗೋದಿಲ್ಲ. ಇಬ್ಬರನ್ನು ಆರತಿ ಮಾಡಿ ಮನೆಯೊಳಕ್ಕೆ ಕರೆಯಿರಿ, ಚಂದ್ರಶೇಖರ್ ಹೇಳಿದರು. ಅಣ್ಣ ನೀನೇನು? ಸುಧಾ ಏನೋ ಹೇಳೋಕೆ ಬಂದಾಗ ಅವರನ್ನು ತಡೆದ ಚಂದ್ರಶೇಖರ್, ಮಧುಮಕ್ಕಳನ್ನು ಈ ರೀತಿ ಮನೆ ಹೊರಗೆ ನಿಲ್ಲಿಸೋದು ಸರಿಯಲ್ಲ, ಒಳಗೆ ಬರಮಾಡಿಕೊಳ್ಳಿ, ಜೋರಾಗಿ ಹೇಳಿದರು. ಚಂದ್ರಶೇಖರ್ ಮುಂದೆ ನಮ್ಮ ನಿಜ ರೂಪ ತೋರಿಸೋದು ಬೇಡ ಎಂದು ಇಬ್ಬರು ನವದಂಪತಿಗಳಿಗೆ ಆರತಿ ಎತ್ತಿ ಮನೆಯೊಳಕ್ಕೆ ಬರಮಾಡಿಕೊಂಡರು. ವೇದನ ಹೃದಯದರಸಿ ಸೇರೊದ್ದು ಮನೆಯೊಳಕ್ಕೆ ಬಂದಳು.
ಬಾ, ಆಶೀರ್ವಾದ ಪಡೆದುಕೊಳ್ಳೋಣ ಎಂದನು. ಇಬ್ಬರು ಚಂದ್ರಶೇಖರ್ ಕಾಲಿಗೆ ಬಿದ್ದರು. 100 ವರುಷ ಸುಖವಾಗಿ ಬಾಳಿ ಎಂದು ಆಶೀರ್ವಾದ ಮಾಡಿದರು ಚಂದ್ರಶೇಖರ್. ಶಾಂಭವಿ ಹಾಗೂ ಸುಧಾ ಕಾಲಿಗೂ ಬಿದ್ದರು ಇಬ್ಬರು. ಕೋಪದಿಂದಲೇ ಚೆನ್ನಾಗಿರಿ ಎಂದು ಆಶೀರ್ವಾದ ಮಾಡಿದರು. ಏನಮ್ಮ ನಿನ್ನ ಹೆಸರು? ಚಂದ್ರಶೇಖರ್ ಕೇಳಿದಾಗ ಭುವನೇಶ್ವರಿ ಎಂದಳು ಭುವಿ. ಹೆಸರು ತುಂಬ ಚೆನ್ನಾಗಿದೆ, ನೀನು ತುಂಬ ಮುದ್ದಾಗಿದ್ದೀಯಾ, ಇಬ್ಬರದು ಜೋಡಿ ತುಂಬ ಚೆನ್ನಾಗಿದೆ ಎಂದರು ಚಂದ್ರಶೇಖರ್. ಸುಧಾ, ಇವಳಿಗೆ ಅನ್ವಿ ಕೋಣೆ ತೋರಿಸು, ಅಲ್ಲೇ ಇರಲಿ ಎಂದು ಚಂದ್ರಶೇಖರ್ ಹೇಳಿದರು. ಅನ್ವಿ ಕೋಣೆ ಯಾಕೆ? ನನ್ನ ಕೋಣೆನೇ ಇದೆಯಲ್ಲ, ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ ವೇದ ಹೇಳಿದಾಗ, ಸದ್ಯಕ್ಕೆ ಭುವನೇಶ್ವರಿ ಅನ್ವಿ ಕೋಣೆಯಲ್ಲಿ ಇರಲಿ. ನೀವು ಮದುವೆ ಆಗಿರೋದು ಯಾರಿಗೂ ಗೊತ್ತಿಲ್ಲ. ನೀವು ಈ ರೀತಿ ಮದುವೆ ಆಗಿದ್ದು ಯಾರಿಗಾದರೂ ಗೊತ್ತಾದರೆ ಮಾಧ್ಯಮದಲ್ಲೆಲ್ಲ ಸುದ್ದಿಯಾಗಬಹುದು. ಎಲ್ಲರಿಗೂ ತಿಳಿಯುವಂತೆ ಅದ್ಧೂರಿಯಾಗಿ ರಿಸೆಪ್ಷನ್ ಮಾಡೋಣ. ಇಲ್ಲ ಅಂದರೆ ಎಲ್ಲರೂ ನನ್ನನ್ನು ಕಂಜೂಸ್ ಅನ್ನುತ್ತಾರೆ. ನಮ್ಮ ಬಂಧು ಬಳಗದವರು ತುಂಬ ಜನ ಇದ್ದಾರಲ್ಲ, ಎಲ್ಲರ ಮುಂದೆಯೂ ನಾನು ನನ್ನ ಸೊಸೆಯನ್ನು ಅವರಿಗೆ ಪರಿಚಯಿಸಬೇಕು ಎಂದರು ಚಂದ್ರಶೇಖರ್. ಸರಿ, ನಾನೇ ಭುವಿನ ಅನ್ವಿ ಕೋಣೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದ ವೇದ, ಬಾಚಿನಿ ಎಂದು ಅವಳ ಲಗೇಜ್ ಹಿಡಿದುಕೊಂಡು ಮುಂದೆ ಇನ್ನೊಂದು ಕೈಯಲ್ಲಿ ಅವಳ ಕೈ ಹಿಡಿದು ಅನ್ವಿ ಕೋಣೆಗೆ ನಡೆದಿದ್ದ. ಮಹಡಿಯ ಮೇಲೆ ಬಂದಿದ್ದರು ಇಬ್ಬರು. ವೇದನ ಕೈಯಿಂದ ಕೈ ಬಿಡಿಸಿಕೊಂಡವಳು, ಎಲ್ಲಿ ಅನ್ವಿ ಕೋಣೆ ಎಂದು ಕೇಳಿದಳು. ಮುಂದೆ ಕಾಣುತ್ತಿದೆಯಲ್ಲ ಅದುವೇ, ಬಾ ಎಂದನು ವೇದ. ನಾನೇ ಹೋಗುತ್ತೇನೆ ಎಂದು ಹೇಳಿ ಅವನ ಕೈಯಿಂದ ಲಗೇಜ್ ಎಳೆದುಕೊಂಡು ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು ಭುವಿ. ಛೇ, ಇವಳು ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಾಳೆ, ನನ್ನ ಬಳಿ ಸರಿಯಾಗಿ ಮಾತಾಡುತ್ತಾನೂ ಇಲ್ಲ, ಹೇಗಪ್ಪ ಇವಳನ್ನು ಸಮಾಧಾನ ಮಾಡೋದು ಎಂದು ಚಿಂತಿಸುತ್ತಾ ತನ್ನ ಕೋಣೆಗೆ ಹೋದನು ವೇದ. ಅಂದು ರಾತ್ರಿಯ ಪೂರ್ಣಚಂದಿರ ಎಲ್ಲರಿಗೂ ಚಿಂತೆಯನ್ನು ತಂದಿದ್ದ. ಅಯ್ಯೋ, ಆ ಗಾಯತ್ರಿಯಿಂದ ಅವರ ಆಸ್ತಿ ಪಡೆದುಕೊಂಡಿದ್ದೇನೆ. ಈಗ ವೇದನಿಗೆ ಮದುವೆ ಆದ ವಿಷಯ ತಿಳಿದರೆ ಅಮ್ಮ ಮಗಳು ನನಗೆ ಏನು ಮಾಡುವರು? ಶಾಂಭವಿ ಚಿಂತಿಸಿದರೆ, ಛೆ, ಈ ವೇದ ಹೋಗಿ ಹೋಗಿ ಆ ಹುಡುಗಿಯನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದೇ ಬಿಟ್ಟ. ಪ್ರೇರಣಾಗೆ ತಿಳಿದರೆ ಏನಾಗುವುದೋ ಏನೋ ಎಂದು ಸುಧಾ ಚಿಂತಿಸುತ್ತಿದ್ದರು. ವೇದನಿಂದ ದೂರ ಆಗಬೇಕು ಎಂದಿದ್ದೆ ನಾನು. ಈಗ ಅವನ ಹೆಂಡತಿಯಾಗಿದ್ದೇನೆ. ಅಪ್ಪ ಅಮ್ಮ ಕೂಡ ನನ್ನಿಂದ ದೂರ ಆದರು. ನನ್ನ ಮುಂದಿನ ಜೀವನ ಹೇಗೋ ಎಂದು ಚಿಂತಿಸುತ್ತಿದ್ದಳು ಭುವಿ. ಛೆ, ಭುವಿ ನನ್ನ ಮೇಲೆ ತುಂಬ ಕೋಪ ಮಾಡಿಕೊಂಡಿದ್ದಾಳೆ, ಹೇಗಪ್ಪ ಅವಳನ್ನು ಸಮಾಧಾನ ಮಾಡೋದು ಎಂದು ವೇದ ಚಿಂತಿಸುತ್ತಿದ್ದ.
ಚಂದ್ರಶೇಖರ್ ತಮ್ಮ ಮುದ್ದು ಮಗ ಹಾಗೂ ಸೊಸೆಯ ರಿಸೆಪ್ಷನ್ಗೆ ತಯಾರಿ ನಡೆಸುತ್ತಿದ್ದರು. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.